ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಚಾರ ಪ್ರಪಂಚದಲ್ಲೇ ದಾಖಲೆ ನಿರ್ಮಿಸಿದ ಯುದ್ಧವೆಂದರೆ ಅದು ಕೋರೆಗಾಂವ್ ಯುದ್ಧ. ಇದು ಜನವರಿ ಒಂದನೇ ತಾರೀಕು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ನಡೆದಂತಹ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೂ ಮತ್ತು ಪೇಶ್ವೆ ಎರಡನೇ ಬಾಜಿರಾವ್ ಮಧ್ಯೆ ನಡೆದಂತಹ ಯುದ್ಧ. ದಲಿತರು ಶೌರ್ಯ ಮೆರೆದಂತಹ ಮಹಾನ್ ಯುದ್ಧ. ದಲಿತರು ಕೂಡ ಯುದ್ಧ ಪರಿಣಿತರಾಗಿದ್ದರು. ಮಾರ್ಷಲ್ ರೇಸ್ ಅನ್ನೋದನ್ನು ಪ್ರಪಂಚದಲ್ಲೇ ದಾಖಲಿಸಿದ ಯುದ್ಧ ಎಂದು ವಿಶೇಷ ಗೌರವಕ್ಕೆ ಪಾತ್ರವಾಗಿದೆ. ಈ ಯುದ್ಧ ದಲಿತ ಚರಿತ್ರೆಯನ್ನು ಸೃಷ್ಟಿಸಿ ದಲಿತ ಧ್ವನಿ ಚರಿತ್ರೆಯೊಳಗೆ ದಾಖಲುಗೊಳ್ಳುವಂತೆ ಮಾಡಿದೆ. ಪೂನಾ ನಗರದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವುದು ಭೀಮಾ ನದಿಯ ಪಕ್ಕದಲ್ಲಿರುವ ಕೋರೆಗಾಂವ್. ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿ ಮೂಲಕ ಭಾರತಕ್ಕೆ ಬಂದು ಅನೇಕ ರಾಜ್ಯಗಳನ್ನು ವಶಪಡಿಸ್ಕೊಳ್ತಾರೆ. ಆದರೆ ಮಹಾರಾಷ್ಟ್ರವನ್ನು ವಶಕ್ಕೆ ಪಡೆಯಲಾಗದೆ ಒದ್ದಾಡುತ್ತಾ ಇದ್ದ ಕಾಲ ಅದು. ಬ್ರಿಟಿಷರ ಗುಪ್ತದಳದ ಅಧಿಕಾರಿಗಳು ಮಹಾರಾಷ್ಟ್ರ ಪ್ರದೇಶದಲ್ಲಿ ವಿಷಯವನ್ನು ಕಲೆ ಹಾಕುತ್ತಿದ್ದಂತಹ ಸಂದರ್ಭದಲ್ಲಿ ಪೇಶ್ವೆ ಬಾಜಿರಾವ್ನ ಆಡಳಿತದಲ್ಲಿ ಅಸ್ಪೃಶ್ಯ ಮಹರ್ ಸಮುದಾಯವನ್ನು ನಾಯಿ ನರಿಗಳಂತೆ ಕಾಣುತ್ತಾ ಊರುಗಳಲ್ಲಿ ಪ್ರವೇಶ ಮಾಡಬೇಕಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾತ್ರ ಅವಕಾಶ ಕೊಟ್ಟಿದ್ದು, ಕುತ್ತಿಗೆಗೆ ಒಂದು ಮಡಕೆಯನ್ನು ಕಟ್ಟಿಕೊಳ್ಳಬೇಕಾಗಿತ್ತು. ಸೊಂಟಕ್ಕೆ ಒಂದು ಕಸ ಪೊರಕೆಯನ್ನು ಸಹ ಕಟ್ಟಿಕೊಂಡು ಅಸ್ಪೃಶ್ಯ ನಾ ಬರುತ್ತಿದ್ದೇನೆ ಎಂದು ಕೂಗಿ ಹೇಳುತ್ತಾ ಪ್ರವೇಶ ಪಡೆಯಬೇಕು ಪಡೆಯಬೇಕಾಗಿತ್ತು. ಅಸ್ಪೃಶ್ಯರ ಕೇರಿಗಳು, ಗುಡಿಸಲುಗಳು ಮೇಲ್ಜಾತಿಯವರ ಪ್ರದೇಶಗಳಿಂದ ಬಹುದೂರ ಇರುತ್ತಿದ್ದು, ಊರಿನ ಉತ್ತರ ಮತ್ತು ದಕ್ಷಿಣ ಭಾಗದಲ್ಲಿ ಮಾತ್ರ ಇವರಿಗೆ ವಾಸಿಸಲು ಅವಕಾಶ ಕೊಟ್ಟಿದ್ದರು. ಅನೇಕ ರೀತಿಯ ಕಷ್ಟಗಳಲ್ಲಿ ಪಶು ಪಕ್ಷಿಗಳಂತೆ ಜೀವನ ಮಾಡುತ್ತಿದ್ದರು. ಈ ಅಸ್ಪೃಶ್ಯರು ಆರು ಅಡಿಗಳಿಗಿಂತ ಹೆಚ್ಚು ಎತ್ತರವಾಗಿದ್ದು, ಎದೆಯಳತೆ ಬಹಳ ಅಗಲವಾಗಿದ್ದು, ಕಟ್ಟುಮಸ್ತಿನ ಆಳುಗಳಾಗಿ ಕಾಣುತ್ತಿದ್ದಂತಹ ಈ ಅಸ್ಪೃಶ್ಯ ಜನಾಂಗದವರು ಬ್ರಿಟಿಷರ ಈ ಗುಪ್ತದಳದ ಅಧಿಕಾರಿಗಳ ಗಮನವನ್ನು ಸೆಳೆದಿದ್ದರು. ಈ ಅಸ್ಪೃಶ್ಯರನ್ನು ಬಳಕೆ ಮಾಡಿಕೊಂಡು ಈ ಪೇಶ್ವೆಯ ವಿರುದ್ಧ ಯುದ್ಧ ಮಾಡಬೇಕು ಅಂತೇಳಿ ಬ್ರಿಟಿಷರು ಅಂದ್ಕೊಳ್ತಾರೆ. ಈ ವರದಿಯನ್ನು ವೀಕ್ಷಿಸಿದ ಈ ಬ್ರಿಟಿಷ್ ಅಧಿಕಾರಿಗಳಿಗೆ ಸಿಕ್ಕಂಥ ಬಹುದೊಡ್ಡ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಈ ಅಸ್ಪೃಶ್ಯನ ಪ್ರೇರೇಪಿಸಿದರೆ ಪೇಶ್ವೆ ಬಾಜಿರಾಯನ ಆಡಳಿತದ ವಿರುದ್ಧ ಪ್ರತೀಕಾರವನ್ನು ತೆಗೆದುಕೊಳ್ಳಲು ಇವರನ್ನು ತಯಾರು ಮಾಡಬಹುದೆಂಬ ಸೂಚನೆ ಸಿಕ್ಕಿತ್ತು ಅವರಿಗೆ.
ಹಾಗಾಗಿ ನಂತರ ಬ್ರಿಟಿಷ್ ಅಧಿಕಾರಿಗಳು ಒಂದು ತೀರ್ಮಾನಕ್ಕೆ ಬರ್ತಾರೆ. ಈ ಅಸ್ಪೃಶ್ಯರಿಗೆ ಸಣ್ಣ ಪುಟ್ಟ ಆರ್ಥಿಕ ಸಹಾಯವನ್ನು ಮಾಡಿ ಐದು ನೂರು ಜನ ಮಹರ್ ಗಂಡು ಆಳುಗಳನ್ನು ಮಿಲಿಟರಿಗೆ ಬಾಡಿಗೆ ಸೈನಿಕರಾಗಿ ತೆಗೆದುಕೊಳ್ಳಲು ತೀರ್ಮಾನವನ್ನು ಮಾಡಿಕೊಳ್ತಾರೆ. ಅವರಿಗೆ ವ್ಯವಸ್ಥಿತವಾದ ತರಬೇತಿಯನ್ನು ಕೂಡ ನೀಡ್ತಾರೆ. ಫಿರಂಗಿ ಹಾರಿಸುವುದು ಹೇಗೆ, ಬಂದೂಕನ್ನು ಉಪಯೋಗಿಸುವುದು ಹೇಗೆ, ಕತ್ತಿ, ಕಟಾರಿ ಮುಂತಾದ ಯುದ್ಧ ಕಲೆಗಳನ್ನು ಮಾಡುವುದು ಹೇಗೆ ಎಂಬ ಎಲ್ಲ ರೀತಿಯಾದ ತರಬೇತಿಗಳನ್ನು ಕೊಟ್ಟು ನಂತರ ಪೇಶ್ವೆ ಬಾಜಿರಾಯನ ಮೇಲೆ ಯುದ್ಧ ಮಾಡಲು ತೀರ್ಮಾನಿಸಿ ಸಾವಿರದ ಎಂಟುನೂರ ಹದಿನೇಳು ಡಿಸೆಂಬರ್ ಮೂವತ್ತೊಂದು ತಾರೀಕು ಬ್ರಿಟಿಷ್ ಅಧಿಕಾರಿ ಕ್ಯಾಪ್ಟನ್ ಸ್ಟಂಡನ್ ನೇತೃತ್ವದಲ್ಲಿ ಐನೂರು ಮಹರ್ ಸೈನಿಕರನ್ನು ಪೂನಾದಿಂದ ಕೋರೆಗಾಂವ್ ಕಡೆಗೆ ರವಾನಿಸುತ್ತಾರೆ. ಇದರಲ್ಲಿ ಇನ್ನೂರ ಎಪ್ಪತ್ತು ಕುದುರೆಗಳ ಮೇಲೆ ಮದ್ದು, ಗುಂಡು, ಪಿರಂಗಿಗಳನ್ನು ಒಳಗೊಂಡಂತೆ ರಾತ್ರಿ ಎಂಟು ಗಂಟೆಯಿಂದ ಪ್ರಯಾಣ ಬೆಳೆಸಿ ಸಾವಿರದ ಎಂಟುನೂರ ಹದಿನೆಂಟು ಜನವರಿ ಒಂದನೇ ತಾರೀಕು ಬೆಳಗ್ಗೆ ಸುಮಾರು ಹತ್ತು ಗಂಟೆಗೆ ಕೋರೆಗಾಂವ್ ಸ್ಥಳವನ್ನು ಅವರೆಲ್ಲರೂ ಕೂಡ ತಲುಪುತ್ತಾರೆ. ದಾರಿ ಮಧ್ಯದಲ್ಲಿ ಈ ಐನೂರು ಜನ ಮಹರ್ ಸೈನಿಕರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದು ಕೆಲವು ಜನ ಪೇಶ್ವೆ ಬಾಜಿರಾಯನನ್ನು ನಮ್ಮ ರಾಜ್ಯದ ರಾಜನೆಂದು ಅಲ್ಲದೆ ಸ್ಥಳೀಯನಾದ್ದರಿಂದ ಅವನ ಮೇಲೆ ಯುದ್ಧ ಮಾಡುವುದು ಎಷ್ಟು ಸರಿ, ಈಗ ನಾವು ಬ್ರಿಟಿಷರು ಅಂದರೆ ಪರದೇಶದವರ ಪರವಾಗಿ ಯುದ್ಧ ಮಾಡುವುದು ನ್ಯಾಯವಲ್ಲ ಎನ್ನುತ್ತಾ ಇನ್ನೊಂದು ಗುಂಪು ಈ ಬಾಜಿರಾಯನ ನಮಗೆ ಅನೇಕ ಕಷ್ಟಕೋಟಲೆಗಳನ್ನು ಕೊಟ್ಟಿದ್ದು ಊರ ಒಳಗೆ ಹೋಗಲು ಅನೇಕ ನಿಬಂಧನೆಗಳನ್ನು, ಷರತ್ತುಗಳನ್ನು ವಿಧಿಸಿರುತ್ತಾನೆ, ಆದ್ದರಿಂದ ಇವನ ವಿರುದ್ಧ ಯುದ್ಧ ಮಾಡುವುದೇ ಸರಿ ಎಂದು ಕೆಲವರ ವಾದವಾಗಿತ್ತು. ಈ ಐನೂರು ಜನರ ಮುಖ್ಯಸ್ಥ ಮಹಾರ್ ಜನಾಂಗಕ್ಕೆ ಸೇರಿದ ಸಿದ್ದನಾಕ ಬ್ರಿಟಿಷರು ಈ ಐನೂರು ಜನ ಮಹರ್ ರೆಜಿಮೆಂಟ್ಗೆ ಈತನನ್ನೇ ನಾಯಕನನ್ನಾಗಿ ನೇಮ ನೇಮಕ ಮಾಡ್ತಾರೆ. ಈ ಎರಡು ಗುಂಪುಗಳ ವಾದ ವಿವಾದಗಳನ್ನು ಆಲಿಸಿದ ಸಿದ್ದನಾಕ ಇಬ್ಬರ ವಾದಗಳ ಕೂಡ ಒಂದೊಂದು ರೀತಿಯಲ್ಲಿ ಸರಿಯಿದೆ ಎಂದು ತಿಳಿದು ಎರಡು ಗುಂಪಿನ ಸಲಹೆಯಂತೆ ಪೇಶ್ವೆ ಬಾಜಿರಾಯನ ಜೊತೆ ಸಂಧಾನ ಮಾಡಲು ಗುಪ್ತದಾರಿಯ ಮೂಲಕ ಬಾಜಿರಾಯನ ಸೇನಾಧಿಪತಿ ಬಾಪು ಗೋಖಲೆಯನ್ನು ಭೇಟಿ ಮಾಡಿ ರಾಜನ ಸಂದರ್ಶನಕ್ಕೆ ತಯಾರಾಗಿರುತ್ತಾರೆ. ಧನ್ಯವಾದಗಳು ಸ್ನೇಹಿತರೆ.